ಜಮಖಂಡಿ ನಗರದಲ್ಲಿ ಶ್ರೀ ಮಹಾವೀರ ಜನ್ಮ ಕಲ್ಯಾಣೋತ್ಸವ ಕಾರ್ಯಕ್ರಮ ಇವತ್ತು ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆದೊಂದಿಗೆ ವಾದ್ಯ ಮೇಳಗಳಿಂದ ಬಸವ ಭವನ ತಲುಪಿ ಅದ್ದೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಸದಸ್ಯರು ಮಹಾವೀರ ಭಂಡಾರಿ, ರಾಜೀವ್ ಗಾಂಧಿ, ನಿತೀಶ ಹೊಸಲ, ರಜಿತ್ ಜೈನ, ವಿಕ್ಕಿ ಜೈನ, ಮಯೂರ್ ಹೊಸಲ ಇದ್ರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಆತ್ಮೀಯರೇ, ನಮಸ್ಕಾರ.
ಮೈಕ್.
ಜೈ ಜಿನೇಂದ್ರ. ಮಹಾವೀರರ ಜನ್ಮ ಕಲ್ಯಾಣಕ ಮಹೋತ್ಸವದ ನಿಮಿತ್ತವಾಗಿ ಜಮಖಂಡಿಯ ಜೈನ ಜ- ಧರ್ಮನಾಥ ಜೈನ ಮಂಡಳದ ಸರ್ವ ಸದಸ್ಯರು ಸೇರಿಕೊಂಡು ಇವತ್ತಿನ ಜಮಖಂಡಿ ನಗರದಲ್ಲಿ ಭವ್ಯವಾಗಿರ್ತಕ್ಕಂಥ ಮಹಾವೀರರ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ, ಅದರೊಂದಿಗೆ ವಿಶೇಷವಾಗಿ ಅವರ ಪೂಜೆ ಪುನಸ್ಕಾರಗಳೊಂದಿಗೆ ವಿಶೇಷವಾಗಿ ದಾನದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅನ್ನದಾನವನ್ನು ಮಾಡುವುದರ ಮುಖೇನ ವಿಶೇಷವಾದ ದಾನವನ್ನು ಗೈದಿದ್ದಾರೆ. ಅದರಲ್ಲೂ ನಾಲ್ಕೈದು ವರ್ಷಗಳಿಂದ ಕಾಲ ವಿಶೇಷವಾಗಿ ಈ ಒಂದು ಜೈನ ಸಮುದಾಯ ಸಾರ್ವಜನಿಕರಿಗೆ ರೋಟಿಗರ್ ಅಂತ ಹೇಳಿ ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆಯನ್ನು ಮಾಡಿ ಬಂದಿರತಕ್ಕಂತ ಬಡ ಬಡವರು, ವಿದ್ಯಾರ್ಥಿಗಳು, ಪರಸ್ಥಳದಿಂದ ಬಂದಿರತಕ್ಕಂಥ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಮೊದಲಿಗೆ ಎರಡು ರೂಪಾಯಿ ಹಣವನ್ನ ಖರ್ಚು ಮಾಡಿ ಹಣ ಹಣದಿಂದ ಆಹಾರವನ್ನು ಪಡಿಬಹುದಾಗಿತ್ತು. ಈಗ ಐದು ರೂಪಾಯಿಗೆ ಒಂದು ಹೊಟ್ಟೆ ತುಂಬಿ ಆಹಾರವನ್ನು ಕೊಡ್ತಕ್ಕಂಥ ವಿಶೇಷ ಯೋಜನೆಯನ್ನ ಮಾಡಿ ರೋಟಿಗರ್ ಅಂತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಈ ರೋಟಿಗಾರದಲ್ಲಿ ವಿಶೇಷವಾಗಿ ಐದು ರೂಪಾಯಿ ಇತ್ತು. ಇವತ್ತಿನ ದಿವಸ ಮಹಾವೀರರ ಜನ್ಮ ಕಲ್ಯಾಣ ಮಹೋತ್ಸವ ಇದ್ದ ಕಾರಣಕ್ಕಾಗಿ ಉಚಿತವಾಗಿ ದಾಸೋಹದ ವ್ಯವಸ್ಥೆಯನ್ನ ಸರ್ವ ಜೈನ ಬಂಧುಗಳು ಹಮ್ಮಿಕೊಂಡಿದ್ದು, ಅದರಲ್ಲೂ ಮಹಾವೀರರ ತತ್ವ ಆದರ್ಶಗಳನ್ನ ಸಮಾಜದಲ್ಲಿ ಲೋಕರೂಢಿಯಲ್ಲಿ ತರುವುದರಲ್ಲಿ ಅಗ್ರಗಣ್ಯ ಸಮಾಜ ಈ ಒಂದು ಜೈನ ಸಮಾಜ ಹೊರಹೊಮ್ಮಿದೆ ಅಂತ ಹೇಳಿ ಖುಷಿ ಅನಿಸ್ತದೆ. ಅಹಿಂಸಾ ಪರಮೋ ಧರ್ಮ ಅಂತಕ್ಕಂಥ ಶಬ್ದವನ್ನ ಪ್ರಖರವಾಗಿ ಮತ್ತು ಧಾರ್ಮಿಕವಾಗಿ ಅದಕ್ಕೆ ಗೌರವವನ್ನು ನೀಡಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಈ ಸಮುದಾಯ ಇವತ್ತಿನ ದಿನ ಮಹಾವೀರರ ಜನ್ಮ ಕಲ್ಯಾಣಕ ಮಹೋತ್ಸವ ಕಾರ್ಯಕ್ರಮವನ್ನ ಜಮಖಂಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆಯನ್ನ ಮಾಡುವುದರ ಮುಖೇನ, ಅದರೊಂದಿಗೆ ದಾಸೋಹವನ್ನು ಮಾಡುವುದರ ಮುಖೇನ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದಾರೆ.
ಭಗವಾನ್
ಜೈ.
ಭಗವಾನ್.
ಜೈ. ಇನ್ನೊಬ್ರು ಮಾತಾಡ್ರಿ, ಯಾರೊಬ್ರು.